ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಒಂದು ಅದ್ಭುತವಾದಂಥ ಸ್ಮರಣೀಯ ಅನಿಸಬಹುದಾದಂಥ ಸನ್ನಿವೇಶದ ಒಂದು ಫೋಟೋವನ್ನು ತಮಗೆ ತೋರಿಸ್ಬಿಡ್ತೀನಿ. ಅದಾದಮೇಲೆ ಮುಖ್ಯ ವಿಷಯಕ್ಕೆ ಬರ್ತೀನಿ. ಈ ಚಿತ್ರವನ್ನು ನೋಡಿ. ಈ ಚಿತ್ರದಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿ ಅವರಿದ್ದಾರೆ, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆದಂಥ ChandrababuNaidu ಅವರಿದ್ದಾರೆ, ಜೊತೆಗೆ ಉಪಮುಖ್ಯಮಂತ್ರಿ ಆದಂಥ PavanKalyan ಇದ್ದಾರೆ. ಮೂರು ಜ ಜನ ಕೂತಿರುವಂಥ ಭಂಗಿಯನ್ನು ನೋಡಿ, ಅವರ ವೇಷಭೂಷಣವನ್ನು ನೋಡಿ ಹೇಗೆ ಆ ದಿವ್ಯತೆಯಲ್ಲಿ ಇವರು ತಲ್ಲೀನರಾಗಿದ್ದಾರೆ ಅನ್ನುವುದನ್ನು ಗಮನಿಸಿ. ಈ ಚಿತ್ರವನ್ನು ತೆಗೆದದ್ದು ಆಂಧ್ರ ಪ್ರದೇಶದ ಶ್ರೀಶೈಲದಲ್ಲಿ. ಶ್ರೀಶೈಲ ಚನ್ನಮಲ್ಲಿಕಾರ್ಜುನನ ದರ್ಶನಕ್ಕೆ ನರೇಂದ್ರ ಮೋದಿ ಅವರು ಹೋಗಿದ್ದರು. ಆವಾಗ ಅವ್ರ ಜೊತೆ ಅಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಜೊತೆಗೆ ಸಾಕ್ಷಿಯಾದರು. ಈ ಚಿತ್ರ ಸಾವಿರ ಕಥೆಗಳನ್ನು ಹೇಳಬಲ್ಲದು ಮತ್ತು ನಮ್ಮ ಪರಂಪರೆಯನ್ನು ತೋರಿಸಬಲ್ಲದು. ನಾವು ದೇವಸ್ಥಾನದ ಒಳಗೆ ಹೋಗ್ತೀವಿ. ದೇವಸ್ಥಾನದ ಒಳಗೆ ಹೋಗ್ಬೇಕಾದ್ರೆ ಅಲ್ಲಿ ಹೊಸಲಿರ್ತದೆ ದೇವಸ್ಥಾನದ. ಆ ಹೊಸಲಿಗೆ ಕೈ ಮುಟ್ತೀವಿ, ಮುಟ್ಟಿ ತಲೆಗೆ ಹಚ್ಕೋತೀವಿ. ಯಾಕೆಂದರೆ ನಮ್ಮ ಪರಂಪರೆ ಎಂಥದ್ದು ಅಂದರೆ, ನಮ್ಮ ದೈವತ್ವದ ಹಿಂದೂ ಧರ್ಮ ಎಂಥದ್ದು ಅಂದರೆ, ಯಾವ ಹೊಸಲನ್ನು ತುಳಿದು ಒಳಗಡೆ ಬಂದೆ ನಾವು ಭಕ್ತ, ಆ ಭಕ್ತದ ಪಾದಧೂಳಿ ಕೂಡ ಅಷ್ಟೇ ಪ್ರ ಮುಖ್ಯವಾದದ್ದು ಅಂತ, ಅದು ಕೂಡ ದೈವಿಕವಾದದ್ದು ಅಂತ. ಭಕ್ತನ ಪಾದದ ಧೂಳಿಯನ್ನು ನಾವು ನಮ್ಮ ನೊಸಲಿಗೆ, ನಮ್ಮ ಶಿರಕ್ಕೆ ಹಚ್ಚಿಕೊಂಡು ದೇವರ ದರ್ಶನಕ್ಕೆ ಹೋಗ್ತೀವಿ. ದೇವರ ದರ್ಶನ ಆದ ಮೇಲೆ ತಕ್ಷಣ ಹೊರಗೆ ಬಂದುಬಿಡೋದಿಲ್ಲ. ದರ್ಶನ ಆದಮೇಲೆ ಅಲ್ಲಿಯ ಪ್ರಾಕಾರದಲ್ಲಿ ಕೂತ್ಕೋತೀವಿ, ಪೌಳಿ ಅಂತ ನಾವು ಹೇಳ್ತೀವಿ. ಪೌಳಿ ಒಳಗೆ ಹೋಗಿ ಕೂತ್ಕೋತೀವಿ. ಕೂತ್ಕೊಂಡು ಒಂದು ಹತ್ತು ನಿಮಿಷ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತೀವಿ. ಅಲ್ಲಿಯ ವಾತಾವರಣವನ್ನು ಅನುಭವಿಸ್ತೀವಿ. ನಮ್ಮನ್ನು ರೀಚಾರ್ಜ್ ಮಾಡುವಂಥ, ನಮ್ಮಲ್ಲಿ ಹೊಸ ಹುಮ್ಮಸ್ಸನ್ನು ತುಂಬಬಲ್ಲಂಥ, ನಮ್ಮನ್ನು ಸಕಾರಾತ್ಮಕವಾಗಿ ಮುಂದೆ ನಡೆಸಬಲ್ಲಂಥ, ನಮ್ಮ ಚೈತನ್ಯವನ್ನು ಉದ್ದೀಪಿಸಬಲ್ಲಂಥ ಕ್ಷಣಗಳಾಗಿರ್ತವೆ ಅವು. ಇದನ್ನು ಈ ಉಪದ್ವ್ಯಾಪಿಗಳಿಗೆ ಹೇಗೆ ಹೇಳೋದು ನನಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಬೆಳಗ್ಗೆಯಿಂದ ನನಗೆ ನಿರಂತರವಾದ ಕರೆಗಳು ಬರ್ತಾ ಇದ್ದಾವೆ. ಏನಪ್ಪ ಅಂತಂದರೆ, ಆರ್ ಎಸ್ ಎಸ್ನ ಕರ್ನಾಟಕ ಸರ್ಕಾರ ಬ್ಯಾನ್ ಮಾಡಿಬಿಡ್ತಂತಲ್ಲ, ಬ್ಯಾನ್ ಮಾಡಿಬಿಡ್ತಂತಲ್ಲ, ಇನ್ನು ಮುಂದೆ ಶಾಖೆಗಳು ನಡೆಯೋದಿಲ್ವಂತಲ್ಲ, ಹೌದಾ ಹೌದಾ ಅಂತ ಆತಂಕದಲ್ಲಿ ಅಮಾಯಕ ಜನ ಕೇಳುವಂಥ ಪ್ರಶ್ನೆ. ಮೊದಲೇದು, ಇದು ಉಪದ್ವ್ಯಾಪ ಮಾಡ್ತಾ ಇರೋದು ಉಪದ್ವ್ಯಾಪಿ ಜನ. ಇಬ್ಬರಿಗೂ ಹಿನ್ನೆಲೆ ಇಲ್ಲ, ಇತಿಹಾಸದ ಅರಿವಿಲ್ಲ, ಮುಂದೆ ಏನಾಗಬಹುದು ಅನ್ನುವಂಥ ಅದ್ರ ಬಗ್ಗೆ ಆತಂಕ ಇಲ್ಲ. ಇದು ಈ ರೀತಿ ಮಾಡೋದ್ರಿಂದ ಯಾವ ರೀತಿಯ ಪರಿಣಾಮ ಸಮಾಜದ ಮೇಲೆ ಬೀರುತ್ತೆ ಅನ್ನುವಂಥ ಪರಿಕಲ್ಪನೆ ಇರಲಾರ್ದಂಥ ಜನ.
ಸರ್ಕಾರ ನಿನ್ನೆ ಸಚಿವ ಸಂಪುಟದ ಸಭೆಯನ್ನು ಮಾಡುತ್ತೆ. ಸಭೆಯನ್ನು ಮಾಡಿದ ಸಂದರ್ಭದಲ್ಲಿ ಒಂದಷ್ಟು ನಿರ್ಬಂಧಗಳನ್ನು ಸಾಮಾಜಿಕ ಚಟುವಟಿಕೆಗಳಿಗೆ ಹೇರುತ್ತೆ. ಯಾವುದೇ ಸಂಘಟನೆ, ಯಾವುದೇ ವ್ಯಕ್ತಿ, ಯಾವುದೇ ಸಂಘ ಇವರು ಸಾರ್ವಜನಿಕ ಜನ ಸ್ಥಳಗಳಲ್ಲಿ ಯಾವುದೇ ಸಮಾರಂಭ ಕಾರ್ಯಕ್ರಮ ಮಾಡಕೂಡದು, ಮಾಡುವುದಾದರೆ ಅನುಮತಿಯನ್ನು ಪಡೆಯಬೇಕು. ಶಾಲೆಗಳನ್ನು, ಅನುದಾನಿತ ಶಾಲೆಗಳನ್ನು ಬಳಸಬಾರ್ದು, ನಿಗಮ ಮಂಡಳಿಗಳನ್ನು ಬಳಸಬಾರದು, ರಸ್ತೆಯನ್ನು ಬಳಸಬಾರದು, ಮೈದಾನಗಳನ್ನು ಬಳಸಬಾರದು, ಪೂರ್ವಾನುಮತಿ ಅಗತ್ಯ. ಹೀಗೆ ಒಂದು ನೂರು ನಿರ್ಬಂಧಗಳನ್ನು ಹೇರಿದಾಗ ಯಾವುದೇ ವ್ಯಕ್ತಿ ಆದರೂ ಕೂಡ ಯಾರಿಗೆ ಕಾನೂನಿನ ಅರಿವಿಲ್ವೋ, ಯಾರಿಗೆ ನಡೆದು ಬಂದ ದಾರಿಯ ಅರಿವಿಲ್ವೋ ಕಾನೂನಿಂದು, ಅವರಿಗೆ ಸ್ವಾಭಾವಿಕವಾಗಿ ಒಂದು ರೀತಿಯ ಆತಂಕ ಕಾಡತ್ತೆ. ಇದು ಆರ್ ಎಸ್ ಎಸ್ನ ಮೇಲೆ ಹೇರಿರುವಂಥ ನಿಷೇಧವ ಪರೋಕ್ಷವಾಗಿ ಅನ್ನುವಂಥ ಒಂದು ದುಗುಡ ಯಾರಲ್ಲಾದರೂ ಮನೆ ಮಾಡುವಂಥದ್ದು. ಮೊದಲನೇದಾಗಿ ಇದು ನಾನು ನಿಮ್ಗೆ ಹೇಳಿಬಿಟ್ಟೆ, ಇದು ಉಪದ್ವ್ಯಾಪ ಅಂತ. ಮಾಡುವವರೆಲ್ಲ ಉಪದ್ವ್ಯಾಪಿಗಳು. ನಮ್ಮ ದೇಶದ ಇತಿಹಾಸ ಯಾರಿಗೆ ಗೊತ್ತಿಲ್ವೋ ಮತ್ತು ಸರಿಯಾದ ಕಾನೂನಿನ ಅರಿವಿಲ್ಲದೆ ಭಾವನಾತ್ಮಕವಾಗಿ ಅಥವಾ ಯಾರ್ದೋ ಮೇಲಿನ ಈರ್ಷೆಗೆ ಸೇಡು ತೀರಿಸ್ಕೊಳ್ಳಿಕ್ಕೆ ಈ ರೀತಿಯಾದಂಥ ತೀರ್ಮಾನಗಳನ್ನ ಕೈಗೊಳ್ಳಬಹುದೇ ವಿನಃ ತಾತ್ವಿಕವಾಗಿ ಕಾನೂನುಬದ್ಧವಾಗಿ ಇಂಥ ಕೆಲಸ ಮಾಡಲಿಕ್ಕಂತೂ ಯಾವ ಸರ್ಕಾರಕ್ಕೂ ಸಾಧ್ಯ ಇಲ್ಲ. ಏಕೆಂದರೆ ಇದೇ ಸರ್ಕಾರ ಹಿಂದಿನ ಸಂದರ್ಭದಲ್ಲಿ ಲಿಂಗಾಯತ ಧರ್ಮವನ್ನು ಧರ್ಮವನ್ನಾಗಿ ಘೋಷಿಸಬೇಕು ಅಂತ ಸಂಪುಟ ತೀರ್ಮಾನ ಮಾಡಿಬಿಟ್ಟಿತ್ತು. ಮಾಡಿ ಕೇಂದ್ರಕ್ಕೆ ಕಳಿಸಿತ್ತು, ಕೇಂದ್ರ ವಾಪಸ್ ಕಳಿಸ್ತು, ಆ ರೀತಿ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಇಲ್ಲಿ ಈಗ ತನ್ನ ಇತಿಮಿತಿಯಲ್ಲಿ ಈ ಕೆಲಸವನ್ನು ಮಾಡಿದೆಯಾ ಅನ್ನುವುದು ಪ್ರಶ್ನೆ ಇಲ್ಲಿ ಕಾಡುತ್ತೆ. ಜೊತೆಗೆ ಆರ್ ಎಸ್ ಎಸ್ನ ಶಾಖೆಗಳು ಇನ್ನು ಮುಂದೆ ನಡೀತಾವ ನಡೆಯೋದಿಲ್ವಾ ಅಂತ ನನ್ನೊಂದು ಭಾಳ ಸಿಂಪಲ್ ಆದಂಥ ಪ್ರಶ್ನೆ ಇದೆ ಸ್ವಾಮಿ. ನೀವು ಕಾಂಗ್ರೆಸ್ನವರು ಸಚಿವ ಸಂಪುಟದ ಸಭೆಯಲ್ಲಿ ಇದನ್ನು ತೀರ್ಮಾನ ಮಾಡಿ ಮಂಡಿಸಿ ಪಾಸ್ ಮಾಡಿಸ್ಕೊಂಡಿದ್ದೀರಿ. ನಾಳೆ ರೋಜಾ ಶುರುವಾಯಿತು, ರಂಜಾನ್ ಹಬ್ಬ ಬಂತು. ರಂಜಾನ್ ಹಬ್ಬ ರಂಜಾನ್ ಹಬ್ಬ ಬಂದ ತಕ್ಷಣ ಇವರು ಬೀದಿ ಬೀದಿಗಳಲ್ಲಿ ಊಟ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಇಫ್ತಿಯಾರ್ ಕೂಟ, ಇಫ್ತಿಯಾರ್ ಕೂಟ, ಇಫ್ತಿಯಾರ್ ಕೂಟ ಅಂಥೇಳಿ. ಆ ಇಫ್ತಿಯಾರ್ ಕೂಟ ಅವ್ರೇನು ಮಸೀದಿ ಒಳಗಡೆ ಊಟ ಕೊಡೋದಿಲ್ಲ ಯಾವತ್ತು. ನೀವು ಗಮನಿಸಿ ನೋಡಿ, ಯಾವುದೇ ಇಫ್ತಿಯಾರ್ ಕೂಟ ಆದರೂ ಮಸೀದಿ ಒಳಗಡೆ ಊಟದ ವ್ಯವಸ್ಥೆ ಎಲ್ಲ ಬೇರೆ ಜಾಗಗಳಲ್ಲೇ ಮಾಡಲಾಗತ್ತೆ. ಅದಕ್ಕೂ ಕೂಡ ಅನುಮತಿಯನ್ನು ಕೇಳುವಂಥ ಕಾನೂನನ್ನು ನೀವು ತರ್ತಾ ಇದ್ದೀರಾ ಅನ್ನೋ ಒಂದನೇ ಪ್ರಶ್ನೆ. ಎರಡನೇದ್ದು, ಅದಾದ ಮೇಲೆ ರಂಜಾನ್ ಹಬ್ಬದಲ್ಲಿ ಸಾಮೂಹಿಕವಾದ ಪ್ರಾರ್ಥನೆಗಳು ನಡೀತವೆ. ಆ ಪ್ರಾರ್ಥನೆ ನಡೆಯುವಾಗ ಅವರು ತಮ್ಮ ಮಸೀದಿಯ ಜಾಗ ಸಾಲೋದಿಲ್ಲ, ನಮ್ಮ ಇಡೀ ಸಮುದಾಯ ಏಕಕಾಲಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವೆಲ್ಲರೂ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಬೇಕಾಗಿರೋದ್ರಿಂದ ಈದ್ಗಾ ಮೈದಾನ ಕೂಡ ಸಾಲೋದಿಲ್ಲ ನಮಗೆ, ನಾವು ಬೀದಿಯಲ್ಲಿ ಮಾಡ್ತೀವಿ ಅಂತ ಶುರು ಮಾಡ್ತಾರೆ. ಚಾಮರಾಜಪೇಟೆ ರಸ್ತೆ ಇರ್ಬೋದು, ಕಲಾಸಿಪಾಳ್ಯ ಇರ್ಬೋದು, ಮತ್ತೊಂದು ಕಡೆ ಇರ್ಬೋದು, ಬೇರೆ ಬೇರೆ ಊರುಗಳಲ್ಲಿ.
ಗುಲ್ಬರ್ಗಾದಲ್ಲಿ, ಎಲ್ಲ ಕಡೆ. ಹಾಗೆ ಮಾಡುವಕ್ಕಿಂತ ಮುಂಚೆ ಅವರು ನಿಮ್ಮ ಅನುಮತಿಯನ್ನು ಪಡೆದು ಮಾಡಬೇಕಾ? ಇದಕ್ಕೆ ಸ್ಪಷ್ಟೀಕರಣವನ್ನು ಮೊದಲು ಕಾಂಗ್ರೆಸ್ ಸರ್ಕಾರ ಕೊಡಬೇಕು. ಎರಡನೇದಾಗಿ, ಈ ದೇಶದಲ್ಲಿ ನಿಮಗೆ ಸರ್ಕಾರ ಮಾಡ್ತಾ ಇರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಿಮಗೆ ಹೇಗೆ ಕಾನೂನು ಮಾಡುವಂಥ ಅಧಿಕಾರ ಇದೆಯೋ ಹಾಗೆ ನಮಗೆ ಕೂಡ ಸಂವಿಧಾನ ಒಂದಷ್ಟು ಸ್ವಾತಂತ್ರ್ಯದ ಹಕ್ಕುಗಳನ್ನು ಕೊಟ್ಟಿದೆ. ಏನಂತ ಕೊಟ್ಟಿದೆ? ಯಾವುದೇ ಪಾರ್ಕ್ನಲ್ಲಿ ನಾವು ಕಾನೂನನ್ನು ಮೀರಲಾರದೆ, ದೇಶಕ್ಕೆ ಧಕ್ಕೆ ತರಲಾರದೆ, ಯಾರಿಗೂ ತೊಂದರೆ ಮಾಡಲಾರದೆ ಸಾಮುದಾಯಿಕವಾದಂಥ ಚಟುವಟಿಕೆಗಳನ್ನು ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. ಜೊತೆಗೆ ನಾವು ಕಂಡ ಕಂಡ ಕಡೆ ಒಂದಷ್ಟು ಜನ ಸೇರಿಸಿ ಭಾಷಣ ಮಾಡಲಿಕ್ಕೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಬದುಕುವ ಹಕ್ಕಿದೆ, ಓಡಾಡುವ ಹಕ್ಕಿದೆ, ಜನ ಸೇರುವ ಹಕ್ಕಿದೆ, ಎಲ್ಲ ಹಕ್ಕುಗಳನ್ನು ನಮಗೆ ಕೊಡಲಾಗಿದೆ. ಸಂವಿಧಾನ ಕೇವಲ ನಿಮಗೆ ಶಾಸಕಾಂಗಕ್ಕೆ ಕಾನೂನು ಮಾಡಲಿಕ್ಕೆ ಮಾತ್ರ ಕೊಟ್ಟಿಲ್ಲ, ಬದುಕಲಿಕ್ಕೆ ಮತ್ತು ನಮಗೆ ಹೇಗೆ ಬೇಕು ಹಾಗೆ ಬದುಕಲಿಕ್ಕೋಸ್ಕರ ಸಂವಿಧಾನದಲ್ಲಿ ಸಂವಿಧಾನದ ಆಶಯವೇ ಅದಿರೋದು. ಸಂವಿಧಾನ ಮಾಡಿದ್ಯಾಕೆ? ಸರ್ಕಾರದವರು ಕಂಡ ಕಂಡದ್ದನ್ನು ನಿರ್ಬಂಧ ಮಾಡಲಿಕ್ಕೆ ಹೇರಿದ್ದಲ್ಲ, ಜನರ ಜನಜೀವನವನ್ನು ಅದಕ್ಕೊಂದು ನಿರ್ದೇಶನವನ್ನು ಕೊಡ್ತಾ ಸರಳೀಕೃತ ದಾರಿಯಲ್ಲಿ ಬದುಕು ಸಾಗಬೇಕು, ಸುಗಮಗೊಳ್ಳಬೇಕು ಅನ್ನುವಂಥ ಏಕ ಕಾರಣಕ್ಕೋಸ್ಕರ ಹೇಗಿರಬೇಕು ಸಮಾಜ, ಹೇಗಿರಬೇಕು ದೇಶ ಅಂತ ಸಂವಿಧಾನವನ್ನು ಬರೆದು, ವಿಧಾನವನ್ನು ಬರೆದದ್ದು, ಸಂವಿಧಾನವನ್ನು ಬರೆದದ್ದು. ಅದರರ್ಥ ನಿಮಗಿಷ್ಟ ಬಂದ ಹಾಗೆ ಏನು ಬೇಕೋ ಅದು ಮಾಡ್ಕೊಂಡ್ಬಿಡ್ತೀನಿ, ಏನು ಬೇಕೋ ನಿಷೇಧ. ಇದೇನಾಗಿದೆ, ಭಾಳ ಮಜಾ ಆಗಿದೆ. ಈ ದೇಶದಲ್ಲಿ ಮೂರು ಸಲ ಆರ್ ಎಸ್ ಎಸ್ನ ಬ್ಯಾನ್ ಮಾಡುವ ಪ್ರಯತ್ನ ನಡೀತು. ಒಂದು ಫೆಬ್ರವರಿ ನಾಲ್ಕರಂದು ನಡೀತು. ಯಾವಾಗ ಜನವರಿ ಮೂವತ್ತಕ್ಕೆ ಗಾಂಧಿಯ ಹತ್ಯೆ ಆಗುತ್ತೋ ಅದಾದಮೇಲೆ ನಾಥುರಾಮ್ ಗೋಡ್ಸೆಗೂ ಆರ್ ಎಸ್ ಎಸ್ಗೂ ಸಂಬಂಧ ಇದೆ ಅಂತ ಇವರಿಗೆ ಅನುಮಾನ ಶುರುವಾಯಿತು. ಆವಾಗ ಮುಂದೆ ಐದು ದಿವಸದ ನಂತರ ಇದ್ದಕ್ಕಿದ್ದ ಹಾಗೆ ಬ್ಯಾನ್ ಮಾಡಿದರು. ಬ್ಯಾನ್ ಮಾಡಿದ್ದು ಅದು ನಿಲ್ಲೇ ಇಲ್ಲ. ಮುಂದೆ ಜುಲೈ ಹನ್ನೆರಡನೇ ತಾರೀಕು ಅದನ್ನು ವಾಪಸ್ ತಗೋಬೇಕಾಯ್ತು. ಯಾಕೆಂದರೆ ನಾಥುರಾಮ್ ಗೋಡ್ಸೆಗೂ ಆರ್ ಎಸ್ ಎಸ್ಗೂ ಯಾವುದೇ ಸಂಬಂಧ ಇರಲಿಲ್ಲ. ಹಾಗೆ ನೋಡಿದರೆ ನಾಥುರಾಮ್ ಗೋಡ್ಸೆ ಅವರು B J R S S ಅನ್ನು ವಿರೋಧಿಸ್ತಾ ಇದ್ರು ಅನ್ನುವಂಥದ್ದು ಸ್ಪಷ್ಟ ಆಗೋಯ್ತು. ಅದಾಯಿತು, ಒಂದು ಕತೆ ಮುಗೀತು. ಎರಡನೇದ್ದು, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಎಲ್ಲ ಸಂಘಟನೆಗಳನ್ನ ನಿಷೇಧ ಮಾಡುವ ಹಾಗೆ ಇಂದಿರಾ ಗಾಂಧಿ ಆರ್ ಎಸ್ ಎಸ್ ನಿಷೇಧ ಮಾಡಿದರು. ಅವರೆಲ್ಲ ಅಂತರ್ಗತ ಆಗಿಬಿಟ್ರು ಸ್ವಯಂ ಸೇವಕರು, including Advani, including Vajpayee, including Modi, ಎಲ್ಲರೂ. ಅದಾದ ಮೇಲೆ ಮೂರನೇ ಸಲ ಯಾವಾಗ ಬಾಬರಿ ಮಸೀದಿಯ ಕಟ್ಟಡ, ವಿವಾದಿತ ಕಟ್ಟಡವನ್ನು ಕೆಡವಲಾಯಿತು, ಆವಾಗ ಬ್ಯಾನ್ ಮಾಡಿದರು. ಮೂರೂ ಸಲ ಇದೊಂದು ದೇಶ ವಿರೋಧಿ ಸಂಘಟನೆ ಅಂತ ಸಾಬೀತುಪಡಿಸಲಿಕ್ಕೆ ಸರ್ಕಾರಕ್ಕೆ ಸಾಧ್ಯವೇ ಆಗಲಿಲ್ಲ. ಏಕೆಂದರೆ ಆ ರೀತಿಯ ಹಿನ್ನೆಲೆ ಆರ್ ಎಸ್ ಎಸ್ಗೆ ಇಲ್ಲವೇ ಇಲ್ಲ. ಆರ್ ಎಸ್ ಎಸ್ನಿಂದ ನಡೆದಂಥ ದುಷ್ಕೃತ್ಯಗಳನ್ನು ನೀವು ಪಟ್ಟಿ ಮಾಡಿ ಕೋರ್ಟ್ನಲ್ಲಿ ಪ್ರೆಸೆಂಟ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಸಬ್ಮಿಷನ್ನೇ ಇಲ್ಲ ಅಲ್ಲಿ. ನೀವು ಭಾವನಾತ್ಮಕವಾಗಿ ನಿಮ್ಮ ವಿಚಾರಧಾರೆಗೆ ವಿರುದ್ಧವಾಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಯಾವುದೇ ಒಂದು ಸಂಘಟನೆಯನ್ನು ನೀವು ನಿರ್ಬಂಧ ಹೇರೋದಾಗಲಿ ನಿಷೇಧ ಮಾಡೋದಾಗಲಿ ಎರಡೂ ಮಾಡಲಿಕ್ಕಾಗಲ್ಲ. ನೀವು ನಮ್ಮ ಹಾಗೆ ಜನಸಾಮಾನ್ಯರು ಅನ್ನುವುದನ್ನು ಮರೆಯಬಾರದು. ಆದರೆ ನಿಮಗೆ ಸಂವಿಧಾನದತ್ತವಾಗಿ ನಾವು ನಿಮಗೆ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸಲಿಕ್ಕೆ, ಒಂದು ಸರ್ಕಾರವನ್ನು ರಚಿಸಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದೇವೆ. ನೀವು ಸ್ಟೇಟ್ is a terrorist ಅಂತೇಳಿ ನಿಮಗಿಷ್ಟ ಬಂದ ಹಾಗೆ ನಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇನ್ನು ಎರಡನೇದು ನೀವು ಹೇಳ್ತೀರಿ, ಈ ಹಿಂದೆ ಜಗದೀಶ್ ಶೆಟ್ಟರ್ ಸರ್ಕಾರದ ಸಂದರ್ಭದಲ್ಲಿ ಅವರೇ ಕಡಿವಾಣವನ್ನು ಹಾಕಿದ್ರು, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ತಿಪ್ಪೆ ಸಾರಿಸೋ ಕೆಲಸ. ಈ ರೀತಿಯ ಟೊಪಿಗೆಯನ್ನು ನಾವು ಹಾಕ್ಸ್ಕೊಳ್ಳೋದಿಲ್ಲ. ಯಾಕೆ ಅಂತಂದರೆ ಅವತ್ತಿನ ಕಾಲಘಟ್ಟದಲ್ಲಿ ಜಗದೀಶ್ ಶೆಟ್ಟರು ಆರ್ ಎಸ್ ಎಸ್ ಅನ್ನು ನಿರ್ಬಂಧಿಸಲಿಕ್ಕೋಸ್ಕರ ಯಾವುದೇ ಆ ರೀತಿ ಆದೇಶವನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಮಾಡಿರೋದು ಇಲ್ಲ. ಅದಿದ್ದದ್ದು ಯಾಕೆ ಅಂದರೆ ಈ ದೇಶದಲ್ಲಿ ಸಿಮಿ ಅಂತ ಸಂಘಟನೆಗಳು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ರೂಪದಲ್ಲಿ ಮತ್ತು ಅದರ ಆಫ್ ಶೂಟ್ ಸಂಘಟನೆಗಳು, ಕ್ಯಾಂಪಸ್ ಫ್ರಂಟ್ ಆಫ್ ಇಂಡಿಯಾ, ಬೇರೆ ಬೇರೆ ಸಂಘಟನೆಗಳು ಶಾಲೆಗಳ ಮೂಲಕ ದೇಶದಲ್ಲಿ ಅಪಾಯಕಾರಿ ನಿಲುವನ್ನು ಹೊಂದುವಂಥ ಒಂದು ದೊಡ್ಡ ಪ್ರಪಗಂಡ ನಡೆಸ್ತಾ ಇದ್ವು. ಆ ಸಂದರ್ಭದಲ್ಲಿ ಅಂಥದ್ದೊಂದು ಮುಂಜಾಗರೂಕತೆಯನ್ನು ತೆಗೆದುಕೊಳ್ಳಬೇಕಾದಂಥ ಅನಿವಾರ್ಯತೆ ಇದ್ದಂಥ ಸಂದರ್ಭ. ಇಲ್ಲದೆ ಹೋದ್ರೆ ಅವತ್ತಿನ ದಿವಸ ಕಾಂಗ್ರೆಸ್ಸು ಬಾಯಿ ಮುಚ್ಕೊಂಡು ಸುಮ್ಮನೆ ಬಿಡ್ತಿತ್ತಾ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಈಗ ಏನಾಗಿದೆ, ಒಂದು ವಾರದ ಹಿಂದೆ ಈ ಮಲ್ಲಿಕಾರ್ಜುನ ಮುತ್ಯನ ಮಗ ಇದ್ದಕ್ಕಿದ್ದ ಹಾಗೆ ತನ್ನ ಖಾತೆಯನ್ನು ಬಿಟ್ಟು ಬಾಕಿ ಎಲ್ಲ ರೀತಿಯಾದಂಥ ಉಪದ್ವ್ಯಾಪವನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಅವ್ರು ತಮ್ಮ ಖಾತೆ ಬಗ್ಗೆ ಮಾತಾಡೋದೇ ಇಲ್ಲ. ನೋಡಿ, ಮಜಾ ನೋಡಿ, ಅವರು ತಮ್ಮ I T ಬಗ್ಗೆ ಆಗಲಿ ಮತ್ತೊಂದರ ಬಗ್ಗೆ ಆಗಲಿ ಅವ್ರಿಗಿರೋ ಖಾತೆಗಳ ಬಗ್ಗೆ ಎಂದೂ ಮಾತಾಡೋದಿಲ್ಲ. ಕಲಬುರಗಿ ಜಿಲ್ಲೆ ಅಭಿವೃದ್ಧಿಯ ಬಗ್ಗೆ ಮಾತಾಡೋದ್ರೆ ಒಂದು ಮಾತು ಮಾತಾಡೋದಿಲ್ಲ. ಅವರು ಮಾತಾಡೋದೇನಿದ್ರು ದೇಶದ ಬಗ್ಗೆ ಮಾತಾಡ್ತಾರೆ, ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ತಾರೆ, ಬಿ ಜೆ ಪಿಯ ಬಗ್ಗೆ ಮಾತಾಡ್ತಾರೆ. ಅದನ್ನು ಬಿಟ್ಟು ಬೇರೆ ವಿಷಯವನ್ನೇ ಮಾತಾಡೋದಿಲ್ಲ. ಏಕೆಂದರೆ ತಾನೊಬ್ಬ ರಾಷ್ಟ್ರೀಯ ಅಧ್ಯಕ್ಷನ ಮಗ, ಆದ್ದರಿಂದ ನನಗೂ ಅದೇ ಸ್ಥಾನಮಾನ ಅನ್ನುವಂಥ ಭ್ರಮೆಯಲ್ಲಿ ಮನುಷ್ಯ ಇದ್ದಾರೆ. ಪಿ ಯು ಸಿ ಫೇಲ್ ಗಿರಾಕಿಯಿಂದ ಇನ್ನು ಏನನ್ನು ನಾವು ನಿರೀಕ್ಷಿಸಲಿಕ್ಕೆ ಸಾಧ್ಯ ಸ್ವಾಮಿ? ದೂರದರ್ಶಿತ್ವವನ್ನು ನಿರೀಕ್ಷೆ ಮಾಡ್ತೀರಾ, ಜಾಣ್ಮೆಯನ್ನು ನಿರೀಕ್ಷೆ ಮಾಡ್ತೀರಾ, ಅಥವಾ ಸಮಯೋಚಿತವಾದಂಥ ಮಾತುಗಳನ್ನು ನಿರೀಕ್ಷೆ ಮಾಡ್ತೀರಾ? ಇದ್ಯಾವುದನ್ನು ಆತನಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ವ್ಯಕ್ತಿ ಯಾವುದೋ ಒಂದು ಬೆದರಿಕೆ ಕರೆ ಬಂದಾಗ ಅದನ್ನ ವಿಡಿಯೋ ಇಟ್ಕೊಂಡು ರೆಕಾರ್ಡ್ ಮಾಡುವಂಥ ಕೀಳು ಮಟ್ಟಕ್ಕೆ ಇಳಿತಾರೆ ಅಂದರೆ, ಸ್ವಾಮಿ ನೆನಪಿರಲಿ, ನಾನೊಬ್ಬ ಜನಸಾಮಾನ್ಯ, ಒಂದು ಮೂರುವರೆ ನಾಲ್ಕು ಲಕ್ಷ ಜನ ನನಗೆ ಫಾಲೋಯರ್ಸ್ ಇದ್ದಾರೆ. ನನಗಿಂತ ಹತ್ತು ಕಾಲ್ಗಳು ಬರ್ತವೆ ಪ್ರತಿ ಸಲ. ನಮ್ಮ ವಿಡಿಯೋ ಮಾಡಿದಾಗೆಲ್ಲ ಫೋನ್ ಮಾಡ್ತಾರೆ, ಅನಾಮಿಕ ನಂಬರ್ಗಳು. ಪಾಪ ಯಾರೋ ವೃದ್ಧರು ಯಾರೋ ಒಳ್ಳೆ ಫೋನ್ ಮಾಡಿರ್ತಾರೆ ಅನ್ನೋ ಒಂದು ಫೋನನ್ನು ಸ್ವೀಕಾರ ಮಾಡ್ತಾರೆ ಸೌಜನ್ಯದಿಂದ. ಯಾವನೋ ಕಿರುಚ್ತಾನೆ, ಯಾವನೋ ಬೈತಾನೆ, ಯಾವನ ಯಾ ನೀನು ಮಾತಾಡೋಕ್ಕೆ ಹೇಳಿದ್ದು ಅಂತಾನೆ, ನೀನೇನು ಸರಿ ಇದೆಯಾ ಅಂತ ಕೇಳ್ತಾನೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅದನ್ನು ಯಾವ ನಾವು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಇದು ಪಾರ್ಟ್ ಆಫ್ ಲೈಫ್, ಇದು ಈ ಥರ ಮಾಡ್ತಿರ್ತಾರೆ. ಪ್ರತಿ ದಿವಸ ನಾನು ಇದನ್ನು ಹೋಗಿ ದೂರು ಅಂತ ಪೊಲೀಸ್ ಸ್ಟೇಷನ್ ಹೋಗ್ಲಿಕ್ಕೆ ಶುರು ಮಾಡಿದರೆ ನಾನು ವಿಡಿಯೋ ಮಾಡೋದನ್ನ ನಿಲ್ಲಿಸ್ಬಿಡ್ಬೇಕು. ಬೆಳಗ್ಗೆ ಎದ್ರೆ ಆ ನಂಬರ್ಗಳನ್ನು ನೋಟ್ ಮಾಡ್ಕೋಬೇಕು, ಪೊಲೀಸ್ ಸ್ಟೇಷನ್ಗೆ ಸೈಬರ್ ಕ್ರೈಮ್ಗೆ ಹೋಗಿ ಕೂತ್ಕೋಬೇಕು. ಅದಾದಮೇಲೆ ಅವ್ರ ಮೇಲೆ ಕೇಸ್ ಹಾಕ್ಸ್ಬೇಕು, ಅವ್ರು ಹಿಡ್ಕೊಂಬಂದು ಹೇಳ್ಕೊಂಬಂದು ಕೊಡಬೇಕು. ನನ್ನ ಉದ್ದೇಶ ಏನು? ಆನೆ ಹೋಗ್ತಾ ಇರ್ಬೇಕು, ಹಿಂದೆ ಬೊಗಳವ್ರು ಬೊಗಳ್ತಿರ್ತಾರೆ, ನಾ ಏನು ಮಾಡ್ಲಿಕ್ಕಾಗತ್ತೆ ಅನ್ನೋ ರೀತಿಯಲ್ಲಿರಬೇಕು. ಈತ ಕ್ಯಾಬಿನೆಟ್ ದರ್ಜೆಯ ಸಚಿವ, ಈತ ಬಂದಿರುವ ಫೋನ್ ಕಾಲ್ಗಳನ್ನು ರಿಸೀವ್ ಮಾಡೋದಲ್ಲದೆ ರೆಕಾರ್ಡ್ ಮಾಡ್ತಾರೆ, ಅದನ್ನು ತೋರಿಸ್ತಾರೆ. ಯಾವುದೋ ಒಬ್ಬ ಪಡಪೋಷಿ ಎಲ್ಲೇ ಸೊಲ್ಲಾಪುರನೋ ಕೊಲ್ಲಾಪುರನೋ ಅಲ್ಲಿಂದ ಒಬ್ಬ ಫೋನ್ ಮಾಡಿದ್ದಾನೆ, ಆತನಿಗೂ ಆರ್ ಎಸ್ ಎಸ್ಗೂ ಏನ್ರಿ ಸಂಬಂಧ? ಈತನ ಮಾತನ್ನು ಕೇಳಿಕೊಂಡು ಮಲ್ಲಿಕಾರ್ಜುನ ಮುತ್ಯನ ಮಗನ ಮಾತು ಕೇಳಿಕೊಂಡು ಸಿದ್ದರಾಮಣ್ಣ ಆತ ಮಾತಾಡಿದ್ರಲ್ಲಿ ಏನು ತಪ್ಪಿದೆ, ಸರಿಯಾಗಿ ಮಾತಾಡಿದ್ದಾರೆ ಅಂತ ಇವರ ಇವರು ವಾ ಗೊತ್ತಲ್ಲ ನಿಮಗೆ, ಇವರ ವಾದ ಈ ರೀತಿ. ಸಚಿವ ಸಂಪುಟ ಸಭೆಯಲ್ಲಿರ್ತಾರೆ, ಅಲ್ಲಿ ಆದರೂ ಚೂರು ತಲೆ ಇರೋರು ಇರಬೇಕಲ್ವಾ. ನೋಡಿ ಸ್ವಾಮಿ, ಅನಗತ್ಯವಾದ ವಿಚಾರಗಳನ್ನು ಮಾತಾಡೋದು ಬೇಡ. ಯಾವುದೋ ಒಂದು ಸಂಘ ನೋಡಿ, ಯಾವುದೇ ಒಂದು ಕಾರ್ಯಕ್ರಮವನ್ನು ನಾವು ಮಾಡುವಾಗ ಸ್ವಾಭಾವಿಕವಾಗಿ ನಾವು ಪರ್ಮಿಷನ್ ತಗೋತೀವಿ. ಒಂದು ಕಲಾಮಂದಿರದಲ್ಲಿ ಮಾಡಲಿ, ಟೌನ್ ಹಾಲಲ್ಲಿ ಮಾಡಲಿ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಲಿ, ಅಲ್ಲಿ ಆರ್ಕೆಸ್ಟ್ರಾ ಮಾಡಿದರೂ ಕೂಡ ಪೊಲೀಸರು ಒಂದು ಲೆಟ್ರ್ ಕೊಡಬೇಕು ಅಂತ ಕಾನೂನಿದೆ, ಅದರ ಪ್ರಕಾರ ಕೊಡ್ತೀವಿ, ನಮಗೆ ರಕ್ಷಣೆಯನ್ನು ಕೊಡುವಂತ ಕೇಳ್ತೀವಿ. ಹೀಗಿರುವಾಗ ವಿಶೇಷವಾಗಿ ನೀವು ಅದಕ್ಕೊಂದು ಕ ಇದನ್ನು ಮಾಡಿ ಸಚಿವ ಸಂಪುಟದ ಒಪ್ಪಿಗೆಯನ್ನು ಪಡೆದು ಶಾಲಾ ಮೈದಾನದಲ್ಲಿ ಮಾಡಬೇಡಿ, ಸರ್ಕಾರಿ ಜಾಗದಲ್ಲಿ ಮಾಡಬೇಡಿ, ಈ ರೀತಿಯದಾದಂಥ ಅನಗತ್ಯವಾದಂಥ ವಿವಾದವನ್ನು ಸೃಷ್ಟಿ ಮಾಡುವಂಥ ಕಡಿವಾಣವನ್ನು, ನಿರ್ಬಂಧವನ್ನು ವಿಧಿಸುವಂಥ ಅಗತ್ಯತೆ ಏನಿದೆ ನಿಮ್ಗೆ? ಹಾಗಾದರೆ ಈ ಇದನ್ನೇ ಗೊತ್ತಿಲ್ವಾ? ಯಾವುದು ಆರ್ಟಿಕಲ್ ಹದಿನಾಲ್ಕು ನಿಮ್ಗೆ ಗೊತ್ತಿಲ್ವಾ? ಆಮೇಲೆ ಆರ್ಟಿಕಲ್ ಹತ್ತೊಂಬತ್ತು ಬ್ರ್ಯಾಕೆಟ್ ಎರಡು ಬ್ರ್ಯಾಕೆಟ್ ನಾಲ್ಕು ಇದು ಗೊತ್ತಿಲ್ವಾ? ಆರ್ಟಿಕಲ್ ಹದಿನಾಲ್ಕು ಆರ್ಟಿಕಲ್ ಹತ್ತೊಂಬತ್ತು ಗೊತ್ತಿದ್ರೆ ಈ ರೀತಿ ಆಲೋಚನೆಯನ್ನೇ ನೀವು ಮಾಡೋದಿಲ್ಲ. ಅದಾದ ಮೇಲೆ ಆರ್ಟಿಕಲ್ ಮೂವತ್ತೆರಡು ಮತ್ತು ಆರ್ಟಿಕಲ್ ನೂರ ನಲವತ್ತೆರಡರ ಪ್ರಕಾರ ನೀವು ಈ ರೀತಿ ಏನಾದರೂ ನಮ್ಮ ಮೇಲೆ ನಿರ್ಬಂಧ ವಿಧಿಸಿದರೆ ನಿಮ್ಮ ಮೇಲೆ ಕೋರ್ಟ್ನಲ್ಲಿ ರಿಟ್ ಹಾಕ್ಬೋದು, ಆ ಅವಕಾಶ ಇದೆ. ಇದ್ಯಾವುದು ನಿಮಗೆ ಗೊತ್ತಿರೋದಿಲ್ವ? ಎಲ್ಲ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಮಾಡಿರೋ ಕೆಲಸ ಅಲ್ಲ ಇದೆಲ್ಲ. ಹೇಗೆ ಅಂದರೆ ಈರ್ಷ್ಯೆ ಮತ್ತು ಭಾವನಾತ್ಮಕತೆ, ನಮ್ಮ ವಿಚಾರಧಾರೆಗೆ ಅನುಗುಣವಾಗಿ ಇವರಿಲ್ಲ, ಇವರಿಂದ ವೋಟ್ ಬ್ಯಾಂಕ್ ತಯಾರಾಗ್ಬಿಡ್ತದೆ, ಇವರು ನಿಸ್ಪೃಹವಾಗಿ ನಿರಪೇಕ್ಷವಾಗಿ ಸ್ವಯಂ ಸೇವಕರು ಕೆಲಸ ಮಾಡ್ತಾರೆ, ಆದ್ದರಿಂದ ಇವ್ರನ್ನ ಸದೆ ಬಡಿಬೇಕು. ಕಾಂಗ್ರೆಸ್ ಆದರೆ ಹಂಗಾಗೋದಿಲ್ಲ ಅಲ್ವಾ? ಅವಾಗ ನೀವು ಜನರನ್ನ ಸೇರಿಸ್ಬೇಕು, ಕರೆಸ್ಬೇಕು, ಕೊಡಬೇಕು, ಅವೆಲ್ಲ ಮಾಡಿದ ಮೇಲೆ ತಾನೇ ನಿಮ್ಮ ಕೆಲಸ ಆಗೋದು. ಒಂದು ನೀವು ಬಿರಿಯಾನಿ ಕೊಡಬೇಕು, ಇಲ್ಲ ಬಾಟ್ಲಿ ಕೊಡಬೇಕು, ಇಲ್ಲ ತಲಾ ಐದುನೂರು ರೂಪಾಯಿ ದುಡ್ಡು ಕೊಡಬೇಕು. ಇವೆಲ್ಲ ಕೊಟ್ಟಾಗ ಮಾತ್ರ ನೀವು ನಿಮ್ಮ ಸಭೆಯ ಸಮಾರಂಭ ಮಾಡಬೇಕಾಗತ್ತೆ. ಪಥಸಂಚಲನ ಮಾಡುವ ವ್ಯಕ್ತಿ ಯಾವತ್ತೂ ಯಾರಿಂದನೂ ಏನೂ ನಿರೀಕ್ಷೆ ಮಾಡಲಾರ್ದೆ ತನ್ನ ಮನೆಯಿಂದ ತಾನೇ ಗಣವೇಶವನ್ನು ಧರಿಸಿಕೊಂಡು ಪಥಸಂಚಲನಕ್ಕೆ ಬರ್ತಾನೆ. ಧೋತ ಮಳೆ ಸುರಿತಾ ಇರ್ತದೆ, ಆತನ ಲಕ್ಷ್ಯ ಆಚೆ ಈಚೆ ಹೋಗೋದಿಲ್ಲ. ಅದನ್ನು ನೋಡಿದಾಗೆಲ್ಲ ಕಾಂಗ್ರೆಸ್ಸಿಗೆ ದಿಕ್ಕೆಟ್ಟ ಹೋದಾಗತ್ತೆ, ಆತಂಕ ನಿರ್ಮಾಣ ಆಗತ್ತೆ, ಏನು ಮಾಡಬೇಕು ಗೊತ್ತಾಗೋದಿಲ್ಲ, ಮುಂದೆ ನಮಗೆ ಭವಿಷ್ಯ ಇಲ್ಲ ಅಂತಾಗತ್ತೆ. ಆವಾಗ ಈ ರೀತಿಯಾದಂಥ ನಾಟಕಗಳು ಶುರುವಾಗ್ತವೆ. ಕಡಿವಾಣ ಹಾಕ್ತೀನಿ, ನಿರ್ಬಂಧ ಹೇರ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ನಾಟಕಗಳನ್ನು ಶುರು ಮಾಡ್ತಾರೆ. ನೋಡಿ, ಮಲ್ಲಿಕಾರ್ಜುನ ಮುತ್ಯನ ಮಗ ಇದಲ್ಲ, ಈತನ ಬಗ್ಗೆ ಒಂದು ಪುಟದ ಅಭಿಮತ ಅಂತ ನೀನೊಂದು ರಾ ರಾಜ್ಯ ಪತ್ರಿಕೆಯಲ್ಲಿ ಈತನ ಸಂದರ್ಶನ, ಅದಕ್ಕೆ ಕೌಂಟ್ರಾಗಿ ಇನ್ನೊಂದು ಸಂದರ್ಶನ ಬಂತ ಬರೋದಿಲ್ಲ. ಆತ ಕೇಳುವ ಪ್ರಶ್ನೆಗಳು ಎಷ್ಟು ಬಾಲಿಶವಾಗಿರ್ತವೆ ಅಂದರೆ, ಆರ್ ಎಸ್ ಎಸ್ ಮಾಡಿದ ಸಾಧನೆಯನ್ನು ಒಂದು ಹತ್ತು ಸಾಧನೆಯನ್ನು ಹೇಳಿ ಅಂತಾನೆ. ಈ ಮನುಷ್ಯ ತನ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಹತ್ತು ಮಾ ಸಾಧನೆಯನ್ನು ಫಸ್ಟ್ ಹೇಳ್ಬೇಕು ಇವನು. ನೋಡಿ, ನಾನು ಅಧಿಕಾರಕ್ಕೆ ಬಂದ ಮೇಲೆ ನಮ್ಮಪ್ಪ ಇಂಥ ಹತ್ತು ಸಾಧನೆಗಳನ್ನು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ನೋಡಿ, ನಾವು ರಸ್ತೆಗಳನ್ನ ಹೇಗೆ ಮಾಡಿದ್ದೇವೆ, ಹೇಗೆ ಹಂದಿಗಳನ್ನು ನಿರ್ಮೂಲನೆ ಮಾಡಿದ್ದೇವೆ, ಹೇಗೆ ಕೊಳಚೆ ನಿರ್ಮೂಲನೆ ಆಗಿದೆ, ಹೇಗೆ ರಸ್ತೆಗಳು ಅದ್ಭುತ ಆಗಿದ್ದಾವೆ, ಹೇಗೆ ಇಷ್ಟೊಂದು ಇಂಡಸ್ಟ್ರಿಗಳನ್ನು ಗುಲ್ಬರ್ಗಾ ಜಿಲ್ಲೆಗೆ ತಂದಿದ್ದೇವೆ ಅಂತ ಮುಖ್ಯವಾಹಿನಿಗೆ ತಂದಿರುವಂಥ ವಿಚಾರಗಳನ್ನು ಆತ ಹೇಳಬೇಕು, ಹತ್ತು ಸಾಧನೆಯನ್ನು.
ಅದಾದಮೇಲೆ ಈತ ಬಂದಿದ್ದಾನಲ್ಲ, ಈತನ ಕಾನ್ಸ್ಟಿಟ್ಯೂನ್ಸಿಯಿಂದ, ಈತನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈತ ಮಾಡಿದಂಥ ಹತ್ತು ಸಾಧನೆಗಳನ್ನು ಹೇಳಬೇಕು. ಅದು ಬಿಟ್ಟು ಆರ್ ಎಸ್ ಎಸ್ ಮಾಡಿದ ಸಾಧನೆಗಳೇನು ಅಂತ ಈತ ಕೇಳ್ತಾನೆ. ಮಜಾ ಅಂದರೆ ಆರ್ ಎಸ್ ಎಸ್ ಮಾಡಿದ ಸಾಧನೆಯ ಕಲ್ಪನೆ ಈತನಿಗಿಲ್ಲ, ಅದರ ಮಾಹಿತಿ ಈತನಿಗಿಲ್ಲ, ಇಡೀ ಸಮಾಜಕ್ಕಿದೆ. ಅಲ್ರಿ, National Disaster Force N D R F ಬರೋಕ್ಕಿಂತ ಮುಂಚೆ ಆರ್ ಎಸ್ ಎಸ್ ಅವ್ರು ಬಂದು ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಕೆಲಸ ಮಾಡ್ತಾರೆ, ಗಂಜಿ ಕೇಂದ್ರಗಳನ್ನ ಪ್ರಾರಂಭ ಮಾಡ್ತಾರೆ, ಬೋರ್ಡ್ ಹಾಕ್ಕೊಳ್ಳೋದಿಲ್ಲ, ಬ್ಯಾನರ್ ಹಾಕ್ಕೊಳ್ಳೋದಿಲ್ಲ, ಹೆಸರು ಹೇಳೋದಿಲ್ಲ. ತಂಪಾಡಿಗೆ ತಾವು ಬಂದು ನಿರಾಶ್ರಿತರಿಗೆ ಆಶ್ರಯವನ್ನು ಕೊಡ್ತಾರೆ, ಪ್ರವಾಹ ಪೀಡಿತರನ್ನ ಜಾಗ ಖಾಲಿ ಮಾಡಿಸ್ತಾರೆ, ಏನೇನು ಕೆಲಸ ಮಾಡಬೇಕು ಮಾಡಿ ತಂಪಾಡಿಗೆ ತಾವು ವಾಪಸ್ ಹೋಗ್ತಾ ಇರ್ತಾರೆ. ಇದು ಇಡೀ ನೆಟ್ವರ್ಕ್ ಎಷ್ಟು ಸುಗಮವಾಗಿ ನಡೀತದೆ ಅಂದರೆ ಎಲ್ಲಿಯೂ ಪ್ರಚಾರದ ಹಂಗಿಲ್ಲದೆ, ಯಾವುದೇ ಬಾಸಿಸಮ್ ಇರಲಾರದೆ, ಯಾವುದೋ ಪ್ರಚಾರವನ್ನು ಪಡೆಯಲಾರದೆ ಅಂತರ್ಗತವಾಗಿ ನಡೆಯುವಂಥ ಸಮಾಜ ಸೇವೆ ಇದು. ಈ ದೇಶದಲ್ಲಿ ರಾಷ್ಟ್ರೀಯ ಭಾವನೆಯನ್ನು ಜನರಲ್ಲಿ ಮೂಡಿಸುವ ಮೂಲಕ ರಾಷ್ಟ್ರದ ಸಾರ್ವಭೌಮತೆಯನ್ನು ಕಾಪಾಡಬೇಕು ಅಂತ ಹೇಳುವಂಥ ಪ್ರಕ್ರಿಯೆ ನಡೆಯೋದು ಆರ್ ಎಸ್ ಎಸ್ ಇಂದ. ವ್ಯಕ್ತಿಯ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋದು ಇದು, ದೇಶವನ್ನು ಒಡೆಯೋದಲ್ಲ. ಹಾಗಿರುವಂಥ ಒಂದು ಸಂಸ್ಥೆಯ ಸಾಧನೆಯನ್ನು ಈ ಮನುಷ್ಯ ಕೇಳ್ತಾರೆ ಅಂದರೆ ಈತನಿಗೆ ಇನ್ನೇನು ಹೇಳಬೇಕು ಸ್ವಾಮಿ ನಾವು? ಇಂಥವನ ಜೊತೆ ವಾದವನ್ನು ಮಾಡಲಿಕ್ಕಂತೂ ನಮಗೆ ಸಾಧ್ಯ ಇಲ್ಲ. ಆದರೆ ಈತನ ಮಾತನ್ನು ಕೇಳಿಕೊಂಡು ಆ ಸಿದ್ದರಾಮಣ್ಣ ಸಂಪುಟದಲ್ಲಿಟ್ಟು ಪಾಸ್ ಮಾಡಿಸ್ತಾರಲ್ಲ, ಇವ್ರಿಗೆ ಏನಂತ ಹೇಳಬೇಕು? ಭಾಳ ಮಜಾ ಅಂದರೆ ಭಾಳ ಖುಷಿ ಪಡಬೇಕಾದ ವಿಚಾರ ಏನು ಗೊತ್ತಾ? ಇಷ್ಟೆಲ್ಲ ವಿದ್ಯಮಾನಗಳು ನಡೆದರೂ ಕೂಡ ಒಂದೇ ಒಂದು ಹೇಳಿಕೆಯನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಲ್ಲಿವರೆಗೂ ಕೊಟ್ಟಿಲ್ಲ, ಒಂದೇ ಒಂದು ಸ್ಪಷ್ಟೀಕರಣವನ್ನು ಇದ್ರ ಬಗ್ಗೆ ಕೊಟ್ಟಿಲ್ಲ, ಒಂದೇ ಒಂದು ಪ್ರತಿಕ್ರಿಯೆಯನ್ನು ಆರ್ ಎಸ್ ಎಸ್ ಆಗಲಿ ಮತ್ತೊಂದಾಗಲಿ ಯಾರೂ ಮಾಡಿಲ್ಲ. ಆ ಕಡೆ ಮೋಹನ್ ಭಾಗವತ್ ಮಾಡಿಲ್ಲ, ಈ ಕಡೆ ದತ್ತಾಜಿ ಹೊಸಬಾಳೆ ಅವ್ರು ಮಾಡಿಲ್ಲ, ಈ ಕಡೆ ಮುಕುಂಜಿ ಮಾಡಿಲ್ಲ, ಯಾರೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕೆಂದರೆ ಅವ್ರು ಇದೆಲ್ಲ ಇದ್ರ ಬಗ್ಗೆ ಮಾತಾಡೋದು ವ್ಯರ್ಥ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಇದು ಯಾವುದೂ ಕೂಡ ಕಾನೂನಾತ್ಮಕವಲ್ಲ, ಇದನ್ನು ಇವ್ರ ಕಡೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಿದೆ. ನೂರು ವರ್ಷಗಳ ಇತಿಹಾಸದಲ್ಲಿ ಈ ರೀತಿಯ ಉಪದ್ವ್ಯಾಪಿಗಳನ್ನು ಎಷ್ಟು ಜನರನ್ನು ಆರ್ ಎಸ್ ಎಸ್ ನೋಡಿರಬಹುದು, ಎಷ್ಟು ಜನರನ್ನು ಜೀರ್ಣಿಸಿಕೊಂಡಿರಬಹುದು. ಆದ್ದರಿಂದ ಪಾಲಕರಿಗೆ ನಂದೊಂದು ವಿನಂತಿ ಏನಪ್ಪ ಅಂದರೆ, ನನ್ನ ಮಗ ಯಾವುದೋ ಒಂದು ನಿಷೇಧಿತ ಸಂಘಟನೆಗೆ ಹೋಗ್ತಾ ಇದ್ದಾನೆ ಅಂತ ದಯವಿಟ್ಟು ಭಾವಿಸಬೇಡಿ. ಯಾವುದೋ ಒಬ್ಬ ಕಾಂಗ್ರೆಸ್ಸಿನ ಪಡ್ಪೋಷಿ ಹಂಗೆ ಮಾತಾಡಿದ್ದಾರೆ ಅಂದ ತಕ್ಷಣ ಒಂದು ರಾಷ್ಟ್ರಾಭಿಮಾನದ, ರಾಷ್ಟ್ರದ ಅಸ್ಮಿತೆಯಾದ ಸಂಘಟನೆಯಲ್ಲಿ ನಮ್ಮ ಮಗ ತನ್ನ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ಕೊಂಡಿದ್ದಾನೆ ಅಂತ ಹೆಮ್ಮೆಯಿಂದ ಸ್ವಯಂ ಸೇವಕನಾಗಿ ಹೋಗ್ಲಿಕ್ಕೆ ಕಳಿಸಿ. ಯಾವುದೇ ಮೈದಾನದಲ್ಲಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹುಡುಗ ಹುಡುಗರು ಆಟ ಆಡ್ಲಿಕ್ಕೆ ಹೋಗೋದಾಗಲಿ ಅಥವಾ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗೋದಾಗಲಿ ಮಾಡೋದ್ರ ಬಗ್ಗೆ ಯಾವುದೇ ಭಯಪಡಬೇಕಾದ ಅಗತ್ಯ ಇಲ್ಲ. ಹಾಗೇನಾದರೂ ಆಗಿ ಇವರು ನಮ್ಮನ್ನು ಹೋಗಿ ಬಂಧಿಸುವುದಾದರೆ ಬಂಧಿಸಲಿ ನೋಡೋಣ. ಈ ದೇಶದ ಕಾನೂನು ಅವ್ರಿಗೆ ಹೇಗಿದೆಯೋ ನಮಗೂ ಹಾಗಿದೆ. ಅವ್ರು ಹೇಗೆ ಸಂವಿಧಾನ ಸಂವಿಧಾನ ಅಂತಾರೋ ಅದೇ ಸಂವಿಧಾನ ನಮಗೂ ಕೂಡ ಇದೆ. ಅದಕ್ಕೆ ನಾವು ಯಾಕೆ ಹೆದರ್ಬೇಕ್ರಿ? ಹೆದರ್ಬೇಕಾಗಿದ್ದು ಮಲ್ಲಿಕಾರ್ಜುನ ಮುತ್ಯ ಮತ್ತು ಆತನ ಮಗ. ಏಕೆಂದರೆ ಅವ್ರಿಗೆ ಅಧಿಕಾರ ಮಾಡ್ಬೇಕು, ನಮ್ಗೆ ಯಾವ ಅಧಿಕಾರ ಬೇಕಿಲ್ಲವಲ್ಲ ಸ್ವಾಮಿ. ನಮಸ್ಕಾರ.